ದೇವನಾದಲ್ಲಿ.
ತಂದೆ ನೀನು, ತಾಯಿ ನೀನು, ಬಂಧು ನೀನು, ಬಳಗ ನೀನು, ನೀನಲ್ಲದೆ ಮತ್ಯಾರು ಇಲ್ಲವಯ್ಯ ಕೂಡಲ ಸಂಗಮ ದೇವ, ಹಾಲಲ್ಲದ್ದು ನೀರಲ್ಲದ್ದು ಎನ್ನುವ ಬಸವಣ್ಣನವರ ವಚನವನ್ನು ನೆನೆಯುತ್ತಾ, ಮಕ್ಕಳೇ, ನಿಮಗಾಗಲೇ ಈಗ ಟೈಮ್ ಆಗಿದೆ, ನೀವೆಲ್ಲರೂ ಕಾತುರದಿಂದ ಕಾಯ್ತಾ ಇದ್ದೀರಿ.
ಯಾರು ಕೇಳಬೇಡಿ, ಎಲ್ಲಿ ಮತ್ತೆ ಹೋಗಿದ್ದೆ.
ಸಾಕಷ್ಟು ಸಮಯವಾಗಿರುವುದರಿಂದ ನಾನೊಂದು ಕೆಲವೊಂದು ಮಾತುಗಳನ್ನು ಒಂದು ಸೌಜನ್ಯಕ್ಕೆ ನುಡಿಯುತ್ತಾ ನನ್ನ ಮಾತುಗಳನ್ನ ಆಡಲಿಕ್ಕೆ ಇಷ್ಟಪಡ್ತೀನಿ. ಮಕ್ಕಳೇ, ಈ ವಚನನ ಯಾಕೆ ಹೇಳ್ದೆ ಅಂತಂದ್ರೆ, ಈಗಾಗಲೇ ನಮ್ಮ ಒಂದು ಪುಟ್ಟ ಪುಟಾಣಿ ಒಂದು ವಚನನ ಹೇಳ್ದ. ಆ ಮಗು,
ಮತ್ತೆ ಕೆಳಗಡೆ ಬಿದ್ದವ
ನೀವೆಲ್ಲರೂ ಇಲ್ಲಿ ನೆರೆದಿದ್ದೀರಿ, ಯಾವ ಕಾರಣಕ್ಕೆ?
ಕಳ್ಕೊಂಡ್ರ.
ಈ ಒಂದು ಶುಭ ಸಮಾರಂಭವನ್ನು ಕಾರ್ತಿಕ ಮಾಸದ ದಿನ ಆಚರಿಸ್ತಾ ಇದ್ದೀವಿ.
ಆಮೇಲೆ ಬಟ್ಟೆ ಇಕ್ಕೊಬಿಟ್ಟು ಅಲ್ಲಾಡಕ್ಕಾಗಲ್ಲ ಅಲ್ಲಿ.
ನೀವೆಲ್ಲರ ಮುಖದಲ್ಲೂ ನಗುವನ್ನ ನೋಡುತ್ತಿದ್ದೇನೆ. ಈ ಮುಖದ ನಗು, ಸಂತೋಷ, ಮುಗ್ಧತೆ ಎಂದೆಂದು ಹೀಗೆ ಇರಲಿ ಮಕ್ಕಳೇ. ಈಗಾಗಲೇ ನಮ್ಮ ನಿವೃತ್ತ ನ್ಯಾಯಾಧೀಶರು ಹೇಳಿದಾಗೆ ಓದು ವಿವಾಹವನ್ನು ತಂದುಕೊಡ್ತಾ ಇದೆ, ವಿದ್ಯೆ ವಿವಾಹವನ್ನು ತಂದುಕೊಡ್ತಾ ಇದೆ, ಹಣ ದುರಹಂಕಾರವನ್ನು ತಂದುಕೊಡ್ತಾ ಇದೆ. ಇದು 100ಕ್ಕೆ 100ರಷ್ಟು ಸತ್ಯವಾದ ಮಾತು. ಇದನ್ನು ನಾವೆಲ್ಲರೂ ನಮ್ಮ ಸುತ್ತಮುತ್ತಲಲ್ಲಿ ನೋಡ್ತಾ ಇದ್ದೇವೆ. ಮಕ್ಕಳೇ, ನಿಮ್ಮ ಓದು ವಿದ್ಯೆ ಇದರ ಜೊತೆ ಜೊತೆಯಲ್ಲಿ ಸಂಸ್ಕಾರವಂತರಾಗಿ ಬಾಳಿ. ಓದಿನಿಂದ ನಿಮ್ಮ ಹಣವನ್ನು ಸಂಪಾದನೆ ಮಾಡಬಹುದು ಅಷ್ಟೇ.
ನನ್ನ ಹೆಸರು
ಆದರೆ ಶಿಕ್ಷಣದ ಜೊತೆಗೆ ಸಂಸ್ಕಾರವನ್ನು ನೀವು ನಿಮ್ಮ ಬಾಳಿಗೆ ಒಂದು ಆದರ್ಶಪ್ರಾಯವಾಗಿ ಇಟ್ಟುಕೊಂಡರೆ ಅದರಲ್ಲಿ ನೆಮ್ಮದಿ, ಶಾಂತಿ, ಪ್ರೀತಿ, ನಂಬಿಕೆಗಳನ್ನು ನೀವು ಗಳಿಸಬಹುದು. ಅದು ಸದಾ ನಿಮ್ಮ ಜೊತೆಯಲ್ಲೇ ಇರುತ್ತದೆ. ಸದಾ ತಂದೆ ತಾಯಿಗಳಿಗೆ, ಗುರು ಹಿರಿಯರಿಗೆ ಗೌರವ ಕೊಡಿ ಎಂದು ಹೇಳುತ್ತಾ, ತಂದೆ ತಾಯಿಗಳನ್ನು ಎಂದು ಕಡೆಗಣಿಸಬೇಡಿ. ಯಾವ ಪ್ರತಿಫಲಾಪೇಕ್ಷೆಗಳು ಇಲ್ಲದೆ ಮಕ್ಕಳಿಗೋಸ್ಕರ ಸದಾ ಮಿಡಿಯುವ ಹೃದಯಗಳು ಎಂದರೆ ತಂದೆ ತಾಯಿಗಳೇ.
ಏಯ್, ಎಲ್ರೂ ಕರಿ ನಿಖಿಲ್, ಅವ್ರು ಕರಿಯೋರ್ನ. ಏಯ್, ಮುಂದೆ ತಿರ್ಗ.
ಅವರ ಮನಸ್ಸನ್ನು ಎಂದೂ ನೋಯಿಸಬೇಡಿ. ದೊಡ್ಡವರು ಯಾವಾಗಲೂ ಅನುಭವಿಗಳು. ಅವರ ಅನುಭವ ನಿಮ್ಮ ಜೀವನದ ಮಾರ್ಗವಾಗಬೇಕು. ಮಕ್ಕಳೇ, ಇದಕ್ಕೆ ನಿದರ್ಶನವಾಗುವಂತೆ ಒಂದು ಪುಟ್ಟ ಕಥೆಯನ್ನು ಹೇಳಿ ನನ್ನ ಮಾತನ್ನ ಮುಗಿಸ್ಲಿಕ್ಕೆ ಇಷ್ಟಪಡ್ತೇನೆ.
ಮದನ್ ಸರ್ ಅಪ್ಪ ಅಲ್ವಾ?
ಮಕ್ಕಳಿಗೀಗಾಗಲೇ ಬೇಜಾರಾಗಿದೆ ಅನ್ಕೋತೀನಿ. ಈ ಒಂದು ಪುಟ್ಟ ಕತೆ ನಿಮ್ಮ ಮೇಲೆ ಎಷ್ಟು ಪರಿಣಾಮಕಾರಿ ಬೀಳುತ್ತೋ ಅನ್ನೋದು ನನಗೆ ಗೊತ್ತಿಲ್ಲ.
ಮದನ್ ಸರ್ ಅಪ್ಪನೇ. ಅಪ್ಪ ಅಲ್ವಂತ ನೋಡದೆ
ಆದರೂ ನಿಮ್ಮ ಮುಂದಿಡಲು ಪ್ರಯತ್ನ ಪಡುತ್ತೇನೆ. ನಿಮಗೆಲ್ಲ ಗೊತ್ತಿರಬೇಕು, ಉತ್ತರ ಭಾಗದಿಂದ ಅನೇಕ ಪಕ್ಷಿಗಳು ನೆಲೆಗೊಂಡಿದ್ದವಂತೆ.
ಇಲ್ಲ. ಶೋಭಾ ಅಪ್ಪ ಅವ್ರ ಅಪ್ಪನ,
ಆ ಪಕ್ಷಿಗಳು ವಲಸೆ ಹೋಗುತ್ತವೆ.
ಶೋಭಾ ಮ್ಯಾಮ್ ಅವರ ತಂದೆಯವರ ತಂದೆನ.
ನಿಮಗೆಲ್ಲ ಒಂದು ನಮ್ಮ ಒಂದು ಮೂರು ಮೂರು ತಿಂಗಳಿಗೆ ವಲಸೆ ಎಲ್ಲಿ ಹೋಗ್ತೇವೆ, ಚಳಿಗಾಲದಲ್ಲಿ ಎಲ್ಲಿ ಹೋಗ್ತೇವೆ, ಬೇಸಿಗೆಗಾಲದಲ್ಲಿ ಎಲ್ಲಿ, ಇವೆಲ್ಲ ನಿಮಗೆ ಹೇಳ್ಕೊಟ್ಟಿದ್ದಾರೆ ಈಗಾಗಲೇ. ಆ ವಲಸೆ ಹೋಗೋ ಪಕ್ಷಿ ಉತ್ತರ ಭಾಗದಲ್ಲಿ ಒಂದು ನೆಲೆಸಿದ್ವಂತೆ. ಆ ಪಕ್ಷಿಗಳ ಗುಂಪು ಚಳಿಯನ್ನು ತಡೆದುಕೊಳ್ಳಲಾಗದಂತೆ ನಾವು ವಲಸೆ ಹೋಗ್ಬೇಕು, ನಮ್ಮ ಕೈಲಿ ಚಳಿ ತಡೆಯಕ್ಕಾಗಲ್ಲ ಅಂತ ಎಲ್ಲ ತೀರ್ಮಾನ ಮಾಡಿ ದಕ್ಷಿಣ ಭಾಗಕ್ಕೆ ವಲಸೆ ಹೋಗ್ತವಂತೆ. ಆವಾಗ ವಲಸೆ ಹೋಗಕ್ಕೆ ಪ್ರಾರಂಭ ಮಾಡ್ತವೆ. ಆಗ ಒಂದು ಪುಟ್ಟ ಪಕ್ಷಿ, ಅದು ಮೊಂಡ ಪಕ್ಷಿ, ಹೇಳಿದ ಮಾತನ್ನೇ ಕೇಳಲ್ಲ, ಅದು ಯಾವಾಗಲೂ ಹಠ ಮಾಡ್ತಾ ಇರ್ತಂತೆ. ನಾನು ಬರಲ್ಲ ನಿಮ್ ಜೊತೆಲಿ, ನಾನು ಇಲ್ಲೇ ಇರ್ತೀನಿ ಅಂತ ಹಠ ಮಾಡ್ತಂತೆ. ಹಿರಿಯ ಪಕ್ಷಿಗಳು ಸಾಕಷ್ಟು ಹೇಳದ್ವಂತೆ, ನೀನ್ ಇಲ್ಲಿ ಇರ್ಬೇಡ, ಚಳಿ ತಡಿಯಕ್ಕಾಗಲ್ಲ, ಹೊರಟು ಬಿಡೋಣ, ವಲಸೆ ಹೋಗೋಣ ಬಾ ಅಂತ. ಯಾಕೆಂದ್ರೆ ಹಿರಿಯ ಪಕ್ಷಿಗಳಿಗೆ ದಾರಿ ಗೊತ್ತು, ಎಲ್ಲಿ ಹೋಗ್ಬೇಕು ಅಂತ ಗೊತ್ತು, ಎಲ್ಲವೂ ತಿಳಿದಿರ್ತಕ್ಕಂಥ ಪಕ್ಷಿಗಳು. ಅದರ ಮಾತನ್ನ ಈ ಮೊಂಡ ಪಕ್ಷಿ ಕೇಳದೆ ಉಳಿಯಿತಂತೆ. ಎಲ್ಲ ಪಕ್ಷಿಗಳು ಅದನ್ನ ಕೇಳಿ ಸಾಕಾಗಿ ತಾವು ಹೊರಟುವಂತೆ. ಅದಾದ ಒಂದು ವಾರಕ್ಕೆ ಈ ಪುಟ್ಟ ಪಕ್ಷಿಗೆ ತಡೆಯಲಾರದಷ್ಟು ಚಳಿ ಪ್ರಾರಂಭ ಆಯ್ತಂತೆ. ಚಳಿ ತಡೆಯಕ್ಕಾಗದೆ ನಾನು ದೊಡ್ಡ ಅವ್ನ ಮಾತನ್ನ ಕೇಳಬೇಕಾಗಿತ್ತು, ಎಲ್ಲಿ ಹೋಗ್ಲಿ ನಾನು, ವಲಸೆ ಹೋದ್ರೆ ನಂಗೆ ದಾರಿ ಗೊತ್ತಿಲ್ವಲ್ಲ, ಆದ್ರೂ ನಾ ಈ ಪ್ಲೇಸ್ನ ಬಿಡ್ಲೇಬೇಕು, ಈ ಸ್ಥಳವನ್ನ ಬಿಟ್ಟು ನಾ ವಲಸೆ ಹೋಗ್ಲೇಬೇಕು ಅಂತ ಆ ಪುಟ್ಟ ಪಕ್ಷಿ ವಲಸೆ ಹೋಗ್ತಂತೆ. ವಲಸೆ ಹೋಗ್ತಾ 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 ದಾರಿ ಕಾಣದೆ ಸುಸ್ತಾಗಿ ಸಂಕಟ ಆಗ್ತಾ ಇತ್ತಂತೆ. ಆದರೂ ಕೂಡ ಬೀಳಕ್ಕಾಗಲ್ಲ, ಛಲದಿಂದ ಮುಂದೆ ಹೋಗ್ತಾ ಇತ್ತಂತೆ. ಆ ಪಕ್ಷಿ ಮೇಲೆ ಎಲ್ಲ ಹಿಮಗಳೆಲ್ಲ ತುಂತುರು ಎಲ್ಲ ಕೂತು ಹಿಮದ ಭಾರದಿಂದ ಪಕ್ಷಿ ಒದ್ದಾಡಕ್ ಶುರುವಾಯ್ತಂತೆ. ನನ್ಗೆ ಹೋಗಕ್ಕಾಗ್ತಿಲ್ಲ, ಏನ್ ಮಾಡ್ಲಿ ಅಂತ ಸುಸ್ತಾಯ್ತಾಯ್ತಂತೆ. ಆದ್ರೂ ಕೂಡ ಅದು ಛಲ ಬಿಡದೆ ಮುಂದೆ ಹೋಗಿ ಎಲ್ಲೋ ಒಂದು ಕಡೆ ಭೂಮಿ ಕಾಣ್ತಂತೆ. ಬಹಳ ಖುಷಿಯಾಗಿ ಆ ಭೂಮಿ ಮೇಲೆ ಇಳಿತಂತೆ. ಇಳಿದು ಸುಧಾರಿಸ್ಕೊಂತ ಇತ್ತಂತೆ. ಉಸಿರು ಬಿಡ್ತಾ ಇತ್ತು ಸುಸ್ತಾಗಿ. ಅದು ಒಂದು ರೈತರ ಮನೆಯ ಹಿತ್ತಲಾಗಿತ್ತು. ಆ ಹಿತ್ತಲ ಆ ಮನೆಯ ರೈತನ ಹೆಂಡತಿ ಸಗಣಿ ಕೊಟ್ಟಿಗೆಯನ್ನು ಸ್ವಚ್ಛಗೊಳಿಸ್ಬೇಕಾದ್ರೆ ಎಲ್ಲ ಸಗಣಿಯನ್ನು ಮೊಕ್ಕರಿಯಲ್ಲಿ ತೆಗೆದುಕೊಂಡು ಬಂದು ಆ ಪುಟ್ಟ ಪಕ್ಷಿ ಮೇಲೆ ದಪ್ ಅಂತ ಹಾಕ್ಬಿಟ್ಲೆ. ಪುಟ್ಟ ಪಕ್ಷಿಗೆ ಏನಾಗಿರ್ಬೋದು ಹೇಳಿ ಮಕ್ಳೇ? ಮೊದಲೇ ಸುಸ್ತಾಗಿತ್ತು, ಸಂಕಟ ಆಗಿತ್ತು, ಅದರ ಮೇಲೆ ಒಂದು ಮಕರಿ ಸಗಣಿನ ಅದ್ರ ಮೇಲೆ ಹಾಕಿದ್ರೆ ಅದ್ರದ್ದು ಹೇಗಾಗಿರ್ಬೋದು ಅದ್ರ ಸ್ಥಿತಿ. ಆದ್ರೂ ಕೂಡ ಛಲ ಬಿಡದಂತೆ ಏನು ಹೀಗಾಯ್ತಲ್ಲ ಅಂತ ಅಂದ್ಬಿಟ್ಟು ಅದ್ರ ಕುಕ್ಕ ಒಂದು ಇದರಿಂದ ಆ ಸಗಣಿನ ಎಲ್ಲ ಮಾಡಿ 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 ಉಸಿರಾಡಕ್ಕಾಗದೇ ಇದ್ದಂಗಿದ್ದಾಗ ಉಸಿರು ಹಾಡ್ಲಿಕ್ಕೆ ಆ ಒಂದು ಹೋಲು ಅದಕ್ಕೆ ಉಸಿರಾಡಕ್ಕಾಯ್ತಂತೆ ಆ ಪಕ್ಷಿಗೆ. ಆಗ ಹಬ್ಬ ಒಳ್ಳೆ ಗಾಳಿ ಬರ್ತಾ ಇದೆ ನನ್ಗೆ ಇಲ್ಲಿ. ಸಗಣಿ ಏನಾಯ್ತು ಅಂದ್ರೆ ಅದಕ್ಕೆ ಒಂದು ಒಳ್ಳೇದೇ ಆಯ್ತು. ಸಗಣಿಯಿಂದ ಬೆಚ್ಚಗಾಗಿ ಅದು ಚಳಿಯೆಲ್ಲ ಹೋಗಿ ಒಳ್ಳೆ ಗಾಳಿ, ಆ ರಂಧ್ರದಿಂದ ಗಾಳಿನೂ ಬರಕ್ ಶುರುವಾಯ್ತು. ತುಂಬಾ ಖುಷಿಯಾಗಿ, ಓ ನನ್ನಷ್ಟು ಖುಷಿಯಾಗಿರೋರು ಇಲ್ವೇ ಇಲ್ಲ ಅಂದ್ಬಿಟ್ಟು ಒಂದು ಹಾಡು ಹೇಳಕ್ ಶುರು ಮಾಡ್ತಂತೆ. ಈ ಹಾಡು ಹೇಳಕ್ ಶುರು ಮಾಡಿದಾಗ ಆ ರೈತನ ಮನೆಯಲ್ಲಿ ಒಂದು ಬೆಕ್ಕಿತ್ತಂತೆ. ಆ ಬೆಕ್ಕು ಎಲ್ಲಿಂದನೋ ಬರ್ತಾ ಇದೆಯಲ್ಲ ಈ ಸೌಂಡು, ಇಷ್ಟೊಂದು ರಾಗವಾಗಿ ಹಾಡು ಎಲ್ಲಿಂದ ಬರ್ತಾ ಇದೆ ಅಂದ್ಬಿಟ್ಟು ಬಂತಂತೆ, ಉಡ್ಕೊಂಡು ಬಂತಂತೆ. ಸಗಣಿಯಿಂದ ಹಾಡು ಬರ್ತಾ ಇತ್ತಂತೆ. ಆ ಬೆಕ್ಕು ಸುಮ್ಮನೆ ಬಿಡುತ್ತಾ? ಆಹಾರ ಸಿಕ್ಕಿದ್ದೆ ಚಾನ್ಸ್ ಆಗಿ ಅದು ಆ ಒಂದು ಸಮಯದಲ್ಲಿ ಪುಟ್ಟ ಪಕ್ಷಿನ ಸಗಣಿಯಿಂದ ಬಗೆದು ತಿಂದು ಮುಗಿಸ್ತು.
ಏನಾಯ್ತು ಮಕ್ಕಳೇ ಆ ಪಕ್ಷಿ ಗತಿ? ಎಲ್ಲಿಂದ ಹಾರಿಕೊಂಡು ಬಂದು ಅದು ಪ್ರಯತ್ನವೆಲ್ಲ ವಿಫಲ ಆಗಿ ಕಷ್ಟಪಟ್ಟ ಪಕ್ಷಿ ಈ ಒಂದು ಬೆಕ್ಕಿಗೆ ಸಿಕ್ಕಿಕೊಂಡು ಅದು ಪ್ರಾಣತ್ಯಾಗ ಮಾಡಬೇಕಾಯ್ತು. ಈ ಒಂದು ಪುಟ್ಟ ಕಥೆಯಿಂದ ನಿಮ್ಗೆಲ್ಲ ಏನ್ ಗೊತ್ತಾಗುತ್ತೆ? ನಾನೀಗ ಹೇಳಿದ ಮಾತು ಯಾವಾಗ್ಲೂ ಮಕ್ಕಳು ತಮಗೆ ಗೊತ್ತಿದೆಯೋ ಗೊತ್ತಿಲ್ವೋ ಆ ಹಿರಿಯರ ಮಾತುಗಳನ್ನ ಕೇಳಬೇಕು, ಅವರ ಅನುಭವದ ನುಡಿಗಳ ಜೊತೆಯಲ್ಲಿ ತಮ್ಮ ಮಾರ್ಗವನ್ನು ಮುಂದುವರಿಸಬೇಕು ಅನ್ನೋದು ಒಂದು ನೀತಿ ಕಥೆ. ಆದ್ರೆ ಜೊತೆಗೆ ನಮಗೆ ಯಾರು ಬೈತಾರೋ, ಈ ನೋಡಿ ಸಗಣಿ ಹಾಕದ ಆ ರೈತನ ಹೆಂಡತಿಗೆ ಹೇಳ್ಬೋದು, ಬೈಬೋದು, ಆದ್ರೆ ಅದರಿಂದ ಅದಕ್ಕೆ ಉಪಯೋಗನೇ ಬಂತು. ಯಾರು ನಮ್ಮನ್ನು ಬೈದು ಬುದ್ಧಿ ಹೇಳ್ತಾರೋ ಅವ್ರು ಯಾವತ್ತೂ ನಮಗೆ ಕೇಡ್ ಬಯಸಲ್ಲ, ಅವರಿಂದ ನಮಗೆ ಉಪಯೋಗ ಆಗುತ್ತೆ. ಆದ್ರೆ ಬೆಕ್ಕು ನಮ್ಮನ್ನ ಸಗಣಿಯಿಂದ ಈಚೆ ತೆಗೀತು, ಈಚೆ ತೆಗೀತು ಒಳ್ಳೇದ್ ಮಾಡ್ತಪ್ಪ ಅಂತ ತಿಳ್ಕೊಳ್ಳೋಣವಾ? ಇಲ್ಲ, ಅದು ನಮ್ಮ ಕೇಡ್ ಬಯಸ್ತು. ಹಾಗೆ ನಮ್ಮನ್ನ ಹೊಗಳಿ ನಮ್ಮನ್ನ ಹಟ್ಟಕ್ಕೇರ್ಸೋರು ನಮ್ಮ ಶ್ರೇಯಸ್ಸಿಗೆ ಕಾರಣರಾಗಲ್ಲ. ಅದಕ್ಕೆ ನೀವೆಲ್ಲರೂ ಹಿರಿಯರ ಸಮ್ಮುಖದಲ್ಲಿ ಅವರ ಮಾರ್ಗದರ್ಶನದಲ್ಲಿ ಗುರು ಹಿರಿಯರಿಗೆ ನೀವು ಯಾವತ್ತು ತಲೆಬಾಗಿ ನಡೆದು ನಿಮ್ಮ ಒಂದು ಮಾರ್ಗವನ್ನು ಕಂಡುಕೊಳ್ಳಿ. ಅವರ ಅನುಭವದಗಳ ಜೊತೆಗೆ ನಿಮ್ಮ ಒಂದು ಜೀವನದ ಮೌಲ್ಯಗಳನ್ನ ನೀವು ಅರ್ಥಕೊಂಡು ಬಾಳಿದ್ರೆ ನೀವು ಇಂದು ಈಗಿರೋ ಮಕ್ಕಳು ನಮ್ಮ ನಿವೃತ್ತ ನ್ಯಾಯಾಧೀಶರು ಹೇಳ್ದಂಗೆ ಮುಂದಿನ ಸತ್ಪ್ರಜೆಗಳಾಗ್ತೀರಾ, ಒಳ್ಳೆ ನಿಮ್ಮ ಬಾಳು ಹಸನಾಗುತ್ತೆ ಅಂತ ನಾನಾದ್ರೂ ಹೇಳ್ತಾ ನಿಮ್ಮ ಎಲ್ರಿಗೂ ಶುಭಾಶೀರ್ವಾದವನ್ನು ಕೋರುತ್ತಾ, ಹಾಗೆಯೇ ಈ ಒಂದು ವೇದಿಕೆಯ ಮೇಲೆ ಅಲಂಕರಿಸಿರ್ತಕ್ಕಂಥ ನಮ್ಮ ನ್ಯಾಯಾಧೀಶರು ಬಹಳ ಅತ್ಯಮೂಲ್ಯ ಮಾತುಗಳನ್ನ, ಕೆಲವೊಂದು ಮಾತುಗಳನ್ನ ನಿಮ್ಮ ಮುಂದೆ ಹೇಳಿದ್ದಾರೆ. ಅವರಿಗೂ ಕೂಡ ನಾನು ಶರಣು ಶರಣಾರ್ಥಿಗಳನ್ನು ಹೇಳ್ತಾ, ಈ ಒಂದು ಶಾಲೆಯ ಸಂಸ್ಥಾಪಕರಾದ ಶೋಭಾ ಮೇಡಮ್ ಅವರಿದ್ದಾರೆ ಇಲ್ಲಿ, ಹಾಗೆಯೇ ನಮ್ಮ ಅರ್ಚಕರಾದ ರವೀಶ್ ಅವರಿದ್ದಾರೆ, ಹಾಗೆ ನಮ್ಮ ಮುಖ್ಯ ಶಿಕ್ಷಕರಾದ ಕಾಳೆ ಮಹಾದೇವ್ ಪ್ರಸಾದ್ ಅವರಿದ್ದಾರೆ, ಹಾಗೆ ಮದ್ದಾರ್ ಅವರಿದ್ದಾರೆ. ಹೀಗೆ ಎಲ್ಲರ ಒಂದು ಸಮ್ಮುಖದಲ್ಲಿ ಇವತ್ತು ಇಂದಿನ ಕಾರ್ಯಕ್ರಮ ನಡೀತು. ಬಹಳ ಸಂತೋಷ ತಂದಂತಹ ಕಾರ್ಯಕ್ರಮ. ಹಾಗೆ ನಮಗೆ ಈ ಒಂದು ಅವಕಾಶವನ್ನು ಪ್ರತಿ ವರ್ಷವೂ ನಾವು ನನ್ನ ಪತಿದೇವರ ಒಂದು ಈ ಹುಟ್ಟಿದ ಹಬ್ಬದ ದಿನದಂದು ನಿಮ್ಮೆಲ್ಲರಿಗೂ ಸಿಹಿಕೊಡುತ್ತಾ ನನ್ನ ಈ ಸಂತೋಷವನ್ನು ಪ್ರತಿ ವರ್ಷವೂ ನಾನು ಇಲ್ಲಿ ಹಂಚಿಕೊಳ್ಳೋಕ್ಕೆ ಕಾರಣರಾಗಿರ್ತಕ್ಕಂಥ ವಿಶ್ವವಚನ ಫೌಂಡೇಶನ್ನ ಕುಮಾರಸ್ವಾಮಿಯವರು ಹಾಗೂ ರೂಪಾ ಕುಮಾರಸ್ವಾಮಿ ದಂಪತಿಗಳಿಗೆ ನಿಜವಾಗ್ಲೂ ನಾನು ಶರಣು ಶರಣಾರ್ಥಿಗಳನ್ನು ಮನಸ್ತುಂಬಿ ಹೃದಯಪೂರ್ವಕವಾಗಿ ಅರ್ಪಿಸ್ತಾ ಇದ್ದೀನಿ. ಈ ಒಂದು ಅವಕಾಶ ನಮಗೆ ಪ್ರತಿ ವರ್ಷವೂ ಸಿಗ್ತಾ ಇದೆ. ಅವರ ಸಾಧನೆ ಬಹಳ ದೊಡ್ಡದು. ಈಗಾಗಲೇ ಇವತ್ತು ಅವರು ಎರಡು ಕಾರ್ಯಕ್ರಮ ಮುಗಿಸಿ ಬರ್ತಾ ಇದ್ದಾರೆ. ಸತತವಾಗಿ ತಮ್ಮ ಜೀವನವನ್ನು ಈ ವಚನಗಳ ಮೌಲ್ಯಗಳನ್ನ ಮಕ್ಕಳಿಗೆ, ದೊಡ್ಡವರಿಗೆ, ಈ ಒಂದು ಸುತ್ತಮುತ್ತಲಿನ ಪರಿಸರಕ್ಕೆ, ಅದೇಕೆ ಹೊರಗಡಿನ ರಾಜ್ಯಗಳಿಗೆ, ಇಂಟರ್ನ್ಯಾಷನಲ್ಗೆ ತೋರಿಸ್ಲಿಕ್ಕೆ ಸತತವಾಗಿ ಕಷ್ಟಪಡ್ತಾ ಇದ್ದಾರೆ. ಅತ್ಯಮೂಲ್ಯ ಸಮಯವನ್ನು ಇದಕ್ಕಾಗಿ ಉಪಯೋಗಿಸಿಕೊಂಡು ಅವರ ಬಾಳನ್ನು ಅವಳು ಸಾರ್ಥಕಪಡಿಸ್ಕೊಡ್ತಾ ಇದ್ದಾರೆ. ಅವರಿಗೆ ನಿಜವಾಗ್ಲೂ ನಾನು ಮತ್ತೊಮ್ಮೆ ಶರಣು ಶರಣಾರ್ಥಿಗಳನ್ನ ಹೇಳ್ತಾ ಎಲ್ಲರಿಗೂ, ಪ್ರತಿಯೊಬ್ಬರಿಗೂ ಈ ಶಾಲೆಯ ಮುಖ್ಯೋಪಾಧ್ಯಾಯರು ಹಾಗೆ ನನ್ನ ಇವತ್ತು ಒಂದು ವಿಶೇಷವಾದ ದಿನ ಅಂದ್ರೆ ನಿಮಗೆ ನಾನು ಮೌಲ್ಯಗಳನ್ನ ಹೇಳ್ಕೊಡ್ತಾ ಇದ್ದೀನಿ. ಆದ್ರೆ ಇವ ನನ್ನ ಕುಟುಂಬದಿಂದನೂ ಕೂಡ ನನ್ನ ಮಗ ಸೊಸೆ ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಇವತ್ತು ಬಂದಿರೋದು ನನಗೆ ಬಹಳ ಸಂತೋಷ ಆಗ್ತಿದೆ. ಯಾಕೆಂದ್ರೆ ನಮ್ಮ ಮನೆಯನ್ನು ನಾವು ಹೊಗಳ್ಕೋಬೇಕಾಗಿ ಬರುತ್ತೆ ಕೆಲವೊಂದು ಟೈಮು. ಯಾಕೆಂದ್ರೆ ನಾವು ಉತ್ತೇಜನ ಕೊಡಬೇಕು, ಅವರುಗಳಿಗೂ ನಾವು ಉತ್ತೇಜನ ಕೊಡಬೇಕು. ಅವರು ಕೂಡ ನನ್ನ ಜೊತೆಗೆ ಇವತ್ತು ಸಹಕರಿಸಿದ್ದಾರೆ. ನನ್ನ ಪತಿದೇವರು ಇವತ್ತು ಇಲ್ಲಿ ಇದ್ದಾರೆ. ಅವರಿಗೆ ನಿಮ್ಮೆಲ್ಲರ ಸಮ್ಮುಖದಲ್ಲಿ ಹುಟ್ಟುಹಬ್ಬದ ಶುಭಾಶಯಗಳನ್ನು ಕೋರ್ತಾ ಇದ್ದೀನಿ. ಹಾಗೆ ಮಗ ಸೊಸೆಗೂ ಕೂಡ ಶುಭಾಶೀರ್ವಾದವನ್ನು ಕೋರ್ತಾ ಇದ್ದೀನಿ. ಇಲ್ಲಿ ಸಹ ಶಿಕ್ಷಕರಾಗಿ ಹಲವಾರು ಕೆಲಸಗಳನ್ನು ಮಾಡಿದ್ದೀರಿ. ತುಂಬಾ ಚೆನ್ನಾಗಿ ಮಕ್ಕಳು ವಚನ ಗಾಯನವನ್ನು ಮಾಡಿದ್ರಿ. ಈ ವಚನ ಗಾಯನ ಸದಾ ದಿನಕ್ಕೊಂದು ವಚನದಂತೆ ನಿಮ್ಮ ಪ್ರಾರ್ಥನೆಯೊಂದಿಗೆ ಬೆಳಗ್ಗೆ ನಿಮಗೆ ಶುಭಾರಂಭವಾಗಲಿ ಅಂತ ಹೇಳುತ್ತಾ ಎಲ್ಲ ಸಹ ಶಿಕ್ಷಕರಿಗೂ ನಾನು ಶುಭವನ್ನು ಕೋರುತ್ತಾ ಮಕ್ಕಳಿಗೆ ಶುಭಾಶೀರ್ವಾದವನ್ನು ಕೋರುತ್ತಾ ನನ್ನ ಮಾತುಗಳನ್ನು ಮುಗಿಸ್ತಾ ಇದ್ದೀನಿ. ಎಲ್ಲರಿಗೂ.